ವರ್ಜಿನ್ ಕೊಕೋನೆಟ್ ಟಾಯ್ ತುಂಬ ವರ್ಷದ ಕನಸು ಮೇಡಮ್ ನಿನ್ನ ಪ್ರಾಡಕ್ಟ್ ಇಂದ ಎಷ್ಟು ಜನರ ಜೀವನ ಮೌಲ್ಯವರ್ಧಿತ ಆಗುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಕಂಪ್ನಿ ಮೌಲ್ಯ ಇರುತ್ತೆ ಅಂತ ತುಂಬ ದೊಡ್ಡ ಮನಸ್ಸು ಹೇಳ್ತಿದ್ದನ್ನು ಕೇಳ್ತಾ ಇದ್ವಿ ನಾವು ಸೊ ಸ್ವದೇಶಿ ದಿಶಾ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಸ್ಟಾರ್ಟ್ ಆದ ಕಂಪ್ನಿ ಅದು ನಮ್ಮ ದೇಹದಲ್ಲಿರೋ ಒಂದು ದೊಡ್ಡ ಟ್ರಾಫಿಕ್ ವ್ಯವಸ್ಥೆ ಇದೆ ಅದೇ ರಕ್ತನಾಳಗಳು ಅಂತ ನಾವು ಕರೀತೇವೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ ಇದೆ ನಿಮ್ಮ ಬಾಡಿನಲ್ಲಿ ರಕ್ತನಾಳ ತೆಂಗೇನಿದೆ ಇದು ನೀವು ತಿನ್ನೋ ಎಲ್ಲ ಎಣ್ಣೆ ಕಾಳು ಗಿಡಗಳಿಗಿಂತ ಎಂಟುನೂರು ವರ್ಷ ಬದುಕ್ತಕ್ಕಂತಹ ಗಿಡ ಯಾವ್ಯಾವ ಅಂಗಕ್ಕೆ ಏನೇನು ತಲುಪಿಸ್ಬೇಕು ಅನ್ನೋದನ್ನ ಹತ್ತು ನಿಮಿಷದಲ್ಲಿ ಡಿಸೈಡ್ ಮಾಡೋಂತಹ ಶಕ್ತಿ ವರ್ಜಿನ್ ಕೊಕೊನಟ್ ಆಯಿಲ್ಗೆ ಇರುತ್ತೆ ಯಾಕೆಂದ್ರೆ ಒಂದು ತೆಂಗಿನ ಮರ ತನ್ನ ಬೇರ್ನ ಎಂಟಡಿವರೆಗೂ ಕೆಳಗೆ ಬಿಡುತ್ತೆ ಅಲ್ಲಿಗೆ ಮನುಷ್ಯ ರೀಚ್ ಆಗಕ್ಕೂ ಆಗಲ್ಲ ಇದನ್ನ ಭೂಲೋಕದ ಅಮೃತ ಅಂತ ಕರೀತಾರೆ ಯಾವ ತೆಂಗಿನಕಾಯಿಂದ ತೆಂಗಿನ ಸೊಸಿ ಬರುತ್ತೋ ಅಂತ ಕಾಯಿಯಿಂದ ತಯಾರಿಸುವ ಎಣ್ಣೆನ ವರ್ಜಿನ್ ಕೊಕೋನಟ್ ಆಯಿಲ್ ಅಂತ ಕರೀತಾರೆ ಬಟ್ ಇದ್ರ ಸೆಲ್ಫ್ ಲೈಫ್ ನೀವು ಹತ್ತು ವರ್ಷ ಇಟ್ಟರು ಕೂಡ ಕೆಡ ಸಣ್ಣ ಒಂದು ರಕ್ತನಾಳ ಬ್ಲಾಕ್ ಆಯ್ತಾ ಹತ್ತನ ಡಾಕ್ಟರ್ ಹತ್ರ ತೋರಿಸ್ತಾರೆ ಗೊತ್ತಾಗಲ್ಲ ಮೇಡಮ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ ಹುಡ್ಕದೇನು ಮಕ್ಕಳಾಟ ಅಲ್ಲ ಎಲ್ಲಿಂದ ತೊಡಕ್ತಾರೆ ಯಾವ ರಕ್ತನಾಳ ಅಂತ ತೊಡಕ್ತಾರೆ ನಿಮಗೆ ಎಂತ ಬಿ ಪಿ ಇರಲಿ ಜಸ್ಟ್ ಕನ್ಸ್ಯೂಮ್ ಮಾಡಕ್ ಸ್ಟಾರ್ಟ್ ಮಾಡಿ ಇದರಲ್ಲಿ ಹೆಚ್ ಡಿಯಲ್ಲಿ ಇದೆ ಮೇಡಮ್ ಇದಕ್ಕೋಸ್ಕರನೇ ಅವರು ಫಾರಿನ್ ಬಿಟ್ಟು ತಮ್ಮ ಹುಟ್ಟೂರಿಗೆ ಬಂದಿದ್ದಾರೆ ನಿಮ್ಮ ಪ್ಯಾಲೇಸ್ ಎಂಟ್ರಿ ನೋಡಿನೇ ನಾವು ಇಷ್ಟೊಂದು ಎಕ್ಸಾಕ್ಟ್ಮೆಂಟ್ ಅಲ್ಲಿ ಇದ್ದೀವಿ ಇನ್ನು ನಿಮ್ಮ ಆಫೀಸ್ ನೋಡಬೇಕು ಯಾಕೆ ನಿಮ್ಮ ಕನಸು ಅದು ಇದೇ ನೀವು ಫಾರಿನ್ ಬಿಟ್ಟು ಇಂಡಿಯಾಗೆ ಬಂದು ಅದರಲ್ಲೂ ಹುಟ್ಟೂರಲ್ಲೇ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದ್ದೀರಾ ಎಷ್ಟು ವರ್ಷದ ಕನಸು ತುಂಬ ವರ್ಷದ ಕನಸು ಮೇಡಮ್ ತುಂಬ ವರ್ಷದ ಕನಸು ಕನಸು ಏನಿತ್ತು ಅಂತಂದ್ರೆ ನಿನ್ನ ಪ್ರಾಡಕ್ಟ್ ಇಂದ ಎಷ್ಟು ಜನರ ಜೀವನ ಮೌಲ್ಯವರ್ಧಿತ ಆಗುತ್ತೆ ಅನ್ನೋದ್ರ ಮೇಲೆ ನಿನ್ನ ಕಂಪ್ನಿ ಮೌಲ್ಯ ಇರುತ್ತೆ ಅಂತ ತುಂಬ ದೊಡ್ಡ ಮನಸ್ಸು ಹೇಳ್ತಿದ್ದನ್ನ ಕೇಳ್ತಾ ಇದ್ವಿ ನಾವು ಅದೇ ಡ್ರೀಮ್ ನಮ್ಮ ಕನಸಲ್ಲಿ ಯಾವಾಗಲೂ ಇರ್ತಿತ್ತು ಸೊ ಅಷ್ಟೇ ಮೌಲ್ಯವರ್ಧಿತವಾಗಿರೋ ಬಹಳ ಉನ್ನತ ಮಟ್ಟದ ಆಲೋಚನೆ ಇರೋ ಸಂಸ್ಥೆ ಕಟ್ಟಬೇಕು ಅಂತ ಫಸ್ಟ್ ಹೆಸರಿಂದ ಸ್ಟಾರ್ಟ್ ಆಯಿತು ನನಗೆ ಏನು ಹೆಸರಿಡೋಣ ಸೊ ಸ್ವದೇಶಿ ದಿಶಾ ಫಾರ್ ಲೈಫ್ ಏನಕ್ಕೆ ಸ್ವದೇಶಿ ದಿಶಾ ಅಂತಂದ್ರೆ ಎಲ್ಲರೂ ನಾವು ಬಿಸ್ನೆಸ್ ಮಾಡೋಕೆ ಇಂಪೋರ್ಟ್ ಮಾಡ್ತೀವಿ ಅದು ಇದು ಮಧ್ಯದಲ್ಲಿ ನಾನು ದೇಶೀಯವಾಗಿ ನಮ್ದೆಷ್ಟು ಪವರ್ಫುಲ್ ದಾರಿ ಇದೆ ಅಂತ ತೋರಿಸಬೇಕು ಅಂತ ಹೇಳಿ ಸ್ವದೇಶಿ ದಿಶಾ ಅಂತ ಇಟ್ವಿ ಸೊ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಸ್ಟಾರ್ಟ್ ಆದ ಕಂಪ್ನಿ ಅದು ಹದಿಮೂರು ವರ್ಷದ ಜರ್ನಿ ನಿಮ್ದು ಎಸ್ ಮೇಡಮ್ ತುಂಬಾ ದೊಡ್ಡ ಕತೆ ಹೌದು ಅದಾದ್ಮೇಲೆ ಸ್ಟಾರ್ಟ್ ಆಗಿದ್ದು ಸ್ವದೇಶಿ ದಿಶಾ ಹರ್ಬ್ಸ್ ಅಂತ ಸೊ ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿದ್ದ ಕಂಪ್ನಿ ಸ್ವದೇಶಿ ದಿಶಾ ನ್ಯೂಟ್ರಿ ಫುಡ್ ಅಂತ ಮೂರ್ ಕಂಪನಿ ಇದೆ ರನ್ನಿಂಗ್ ತ್ರೀ ಕಂಪನೀಸ್ ಮಾತಾಡಂಗಿಲ್ಲ ಸರ್ ನಮ್ಮ ಆಸನ್ನ ಅವರು ಅರ್ಸಿ ಕರೆಯೋರು ಅಂದ್ರೆ ಕಡಿಮೆನಾ ಓಕೆ ಬನ್ನಿ ಸರ್ ನಿಮ್ಮ ಪ್ಲೀಸ್ ಕಮ್ ಕಂಪನಿ ನೋಡೋಣ ಬನ್ನಿಗುರು ನಮ್ಮ ಗುರು ಕಂಪ್ನಿಗೆ ಏನೇನು ಪ್ರಾಡಕ್ಟ್ ಇದೆ ಇದಕ್ಕೋಸ್ಕರನೇ ಅವರು ಫಾರಿನ್ ಬಿಟ್ಟು ತಮ್ಮ ಹುಟ್ಟೂರಿಗೆ ಬಂದಿದ್ದಾರೆ ಸರ್ ಇದು ಸರ್ ಆಫೀಸ್ ಎಲ್ಲ ಮಾಡಿದೀರ ನನ್ನ ಕಂಪ್ನಿ ಅಂದ್ರೆ ಬರೀ ಪ್ರಾಡಕ್ಟ್ ಇದ್ದಾರೆ ಅಂದ್ರೆ ಎಂಪ್ಲಾಯಿ ಕೆಲಸ ಮಾಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಎಂಪ್ಲಾಯ್ ಇದ್ದಾರೆ ಎಸ್ ಮೇಡಮ್ ಊರಲ್ಲಿ ಇಲ್ಲಿ ಎಲ್ಲ ಸೇರಿ ಒಟ್ಟೊಂದು ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ ಇಪ್ಪತ್ತೈದು ಮೆಂಬರ್ಸ್ ಜನ ಬಟ್ ನೆಕ್ಸ್ಟ್ ಎಲ್ಲ ತುಂಬ ಒಂದು ದೊಡ್ಡ ಮಟ್ಟದ ಪ್ಲಾನ್ ಇಟ್ಕೊಂಡು ನಾವು ಪ್ರೋಗ್ರೆಸ್ಗೆ ಸ್ಟೆಪ್ ಆಗ್ತಾ ಇದ್ದೀವಿ ಯಾವುದೇ ಕಂಪನಿ ವರ್ಷದಿಂದ ವರ್ಷಕ್ಕೆ ತುಂಬ ಚೇಂಜ್ ಆಗ್ತಾ ಹೋಗುತ್ತೆ ಮೇಡಮ್ ಅದನ್ನ ಇನೋವೇಟಿವ್ ಪ್ರೋಗ್ರೆಸ್ ಅಂತ ಕರಿತೀವಿ ನಾವು ಆ ಥರ ಪ್ರೋಗ್ರೆಸ್ ಅಲ್ಲಿ ವಿ ಆರ್ ರೀಚ್ ಅಡ್ ದಟ್ ಪೊಸಿಷನ್ ಮತ್ತೆ ಏನ್ ಸರ್ ಎಮ್ ಎನ್ ಸಿ ಕಂಪ್ನಿಗಿಂತ ಕಡಿಮೆ ಎಲ್ಲ ತರ ಚೇರ್ ಟೇಬಲ್ ಎಲ್ಲ ವರ್ಕ್ ಸ್ಟೇಷನ್ ಎಲ್ಲ ಮಾಡಿದಿರಲ್ಲ ಸರ್ ಡೆಫಿನೆಟ್ಲಿ ಕೆಲಸ ಮಾಡೋರ್ನ ಫಸ್ಟ್ ಆಫ್ ಆಲ್ ಎಷ್ಟು ಗಂಟೆ ಕೂರ್ಬೇಕಾಗತ್ತೆ ಅವ್ರ ಕಂಫರ್ಟ್ ಎಷ್ಟು ಇಂಪಾರ್ಟೆಂಟ್ ನಿಮ್ಮ ಕಂಪನಿ ಅಂತಂದರೆ ಯಾವುದೋ ಒಂದು ವಿಚಾರದಲ್ಲಿ ಒಳ್ಳೆಯದಿದೆ ಅಂತಲ್ಲ ಪ್ರತಿಯೊಂದು ವಿಚಾರದಲ್ಲಿ ಒಳ್ಳೇದಿದ್ದಾಗ ಅದೊಂದು ಪರಿಪೂರ್ಣ ಕಂಪ್ನಿ ಆಗುತ್ತೆ ನಾವು ಕೆಲವರು ನೋಡ್ತಾ ಇರ್ತೀವಿ ಸರ್ ನಾನು ಸುಳ್ಳೇ ಹೇಳಲ್ಲ ಸರ್ ಜೀವನದಲ್ಲಿ ಅಂತಾನೆ ಅದೊಂದು ಕ್ವಾಲಿಟಿಯಿಂದ ಇನ್ನೇನೂ ಆಗಲ್ಲ ಇನ್ನು ತೊಂಬತ್ತೊಂಬತ್ತು ಕೆಟ್ಟದಿರುತ್ತೆ ಸುಳ್ಳು ಹೇಳಬಾರ್ದು ಒಳ್ಳೇದು ತಿನ್ನಬೇಕು ಒಳ್ಳೇದು ಆಲೋಚಿಸ್ಬೇಕು ಹತ್ತಾರು ಒಳ್ಳೆ ಗುಣ ಇದ್ದಾಗ ಒಬ್ಬ ಒಳ್ಳೆ ಮನುಷ್ಯ ಆಗ್ತಾನೆ ಹಾಗೆ ಹತ್ತಾರು ಒಳ್ಳೆ ವಿಚಾರ ಇದ್ದರೆ ಒಂದು ದೇಶ ಆಗುತ್ತೆ ನಿಮ್ಮ ಕಾರ್ ಏನಾದ್ರು ಒಂದು ಫ್ಯೂಚರ್ ಇದೆ ಅಂತ ನೀವು ಕಾರ್ ತಗೋತೀರಾ ಹತ್ತಾರು ಬ್ಯೂಟಿಫುಲ್ ಪಾಯಿಂಟ್ ಇದ್ರೆ ಕಾರ್ ತಗೋತೀರ ಹಂಗೆ ಪ್ರತಿಯೊಂದು ಪಾಯಿಂಟ್ ಅಲ್ಲೂ ಕೂಡ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗಿದ್ದೀವಿ ಓಕೆ ಗ್ರೇಟ್ ಗ್ರೇಟ್ ಹಾಗಾದ್ರೆ ಇಲ್ಲಿ ನಾಲ್ಕೈದು ಜನ ವರ್ಕ್ ಮಾಡ್ತಾರೆ ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸಂಜೆ ಎಷ್ಟು ಗಂಟೆ ನೈನ್ ಟು ಸಿಕ್ಸ್ ವರ್ಗು ಇರುತ್ತೆ ಆಫೀಸ್ ಆಕ್ಚುಲಿ ಈ ತರ ನಮ್ಮದು ಕೆಲಸ ನಡೀತಾ ಹೋಗುತ್ತೆ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಯಾವ್ದು ಸರ್ ಅದಕ್ಕೋಸ್ಕರ ಫಾರಿನ್ ಬಿಟ್ಟು ಬಂದಿದ್ದೀರಾ ದಿಸ್ ಇಸ್ ಅ ಫಸ್ಟ್ ಪ್ರಾಡಕ್ಟ್ ಮೇಡಮ್ ವಿ ಆರ್ ಕ್ರಿಯೇಟೆಡ್ ಕೇರಾಮೃತ ಸಾರ್ ಈ ಪ್ರಾಡಕ್ಟ್ ಬಗ್ಗೆ ತುಂಬ ಕೇಳಿದ್ದೀನಿ ತುಂಬ ವಿಡಿಯೋಗಳಲ್ಲಿ ನೀವು ಮಾತಾಡಿದ್ದೀರಾ ವರ್ಜಿನ್ ಕೊಕೋನಟ್ ಆಯಿಲ್ ಏನು ಸರ್ ಇದು ಏನು ಥಾಟು ಏನು ಸ್ಪೆಷಾಲಿಟಿ ಇದ್ರದ್ದು ಎಸ್ ಪ್ಲೀಸ್ ಮೇಡಮ್ ನೋಡಿ ಈಗ ಜನಗಳಲ್ಲಿ ತುಂಬ ಪ್ರಾಬ್ಲಮ್ ಬರ್ತಾ ಇದೆ ನಿದ್ದೆ ಇಲ್ಲ ಸುಸ್ತಾಗತ್ತೆ ಡಿಪ್ರೆಷನ್ಗೆ ಹೋಗ್ತಾರೆ ಬಾಡಿಗೆ ಬೇಕಾದಂತಹ ಪೋಷಕಾಂಶಗಳು ಸಿಗ್ತಾ ಇಲ್ಲ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸಿಂಪಲ್ಲಾಗಿ ಏನಕ್ಕೆ ಅಂತ ತಿಳ್ಕೊಳ್ಳಿ ಭೂಮಿನಲ್ಲಿ ಪೋಷಕಾಂಶಗಳಿಲ್ಲ ಈಗಲೂ ಇಲ್ಲ ಮುಂದಕ್ಕೂ ಇರೋಲ್ಲ ಇನ್ನು ಮುಂದಕ್ಕೂ ಇರೋಲ್ಲ ಈ ಪ್ರಾಬ್ಲಮ್ ಇದು ಕಂಟಿನ್ಯೂ ಆಗೋದೇ ಆ ಟೈಮಲ್ಲಿ ನಮಗೆ ನಮಗನ್ಸಿದ್ದೇನಂತಂದರೆ ಇಷ್ಟು ದೊಡ್ಡ ಪ್ರಾಬ್ಲಮ್ನ ನಾವು ಸೊಲ್ಯೂಷನ್ ಹುಡುಕೋದು ಈಸಿಯಾಗಿ ಆಗಲ್ಲ ನಾವು ಅವಾಗ ಏನು ಹುಡುಕ್ತಾ ಇದ್ವಿ ಈಗ ನಾವೇನು ತಿಂತೀವಿ ಆಹಾರಗಳು ಎಲ್ಲ ಭೂಮಿಯ ಮೇಲೆ ಅರ್ಧ ಅಡಿಯಿಂದ ಒಂದಡಿ ಅಷ್ಟು ಜಾಗದಲ್ಲಿ ಕಲ್ಟಿವೇಟ್ ಆದರೆ ಮನುಷ್ಯ ಕೆಡಿಸೋಕಾಗದೇ ಇರ್ತಕ್ಕಂತಹ ಭೂಮಿಯ ಕೆಳಮಟ್ಟದಲ್ಲಿರೋ ಪೋಷಕಾಂಶಗಳನ್ನ ತೆಂಗು ನಮಗೆ ತೆಗೆದುಕೊಡುತ್ತೆ ದಿಸ್ ಈಸ್ ಅ ಫಸ್ಟ್ ಪಾಯಿಂಟ್ ಯಾಕೆಂದರೆ ಒಂದು ತೆಂಗಿನ ಮರ ತನ್ನ ಬೇರನ್ನ ಎಂಟಡಿವರೆಗೂ ಕೆಳಗೆ ಬಿಡುತ್ತೆ ಅಲ್ಲಿಗೆ ಮನುಷ್ಯ ರೀಚ್ ಆಗೋಕ್ಕೂ ಆಗೋಲ್ಲ ಅಂತಹ ನಿಗೂಢವಾಗಿರ್ತಕ್ಕಂತಹ ಲಕ್ಷಾಂತರ ವರ್ಷದಿಂದ ಅಲ್ಲಿ ಶೇಖರಣೆ ಆಗಿರೋ ಪೋಷಕಾಂಶನ ತೆಗೆದು ತನ್ನ ಕಾಯಲ್ಲಿ ಇಟ್ಟು ಕೊಡ್ತಕ್ಕಂತಹ ಒಂದು ಮಹಾನ್ ಅಮೃತ ತೆಂಗು ಅಂತ ಕನ್ಸಿಡರ್ ಆಯ್ತು ಓಕೆ ನನಗೀ ಪ್ರಾಬ್ಲಮಿಗೆ ಸೊಲ್ಯೂಷನ್ ಬೇಕು ಸೊಲ್ಯೂಷನ್ ತುಂಬ ನ್ಯಾಚುರಲ್ ಆಗಿರಬೇಕು ಆ ಪ್ರಾಡಕ್ಟ್ ಮೇಲೆ ಕ್ವಶನ್ಸೇ ಇರಬಾರ್ದು ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಪ್ರಾಡಕ್ಟ್ ಏನಿದೆ ಇದು ಇಡೀ ಪ್ರಪಂಚ ಒಪ್ಪಿರಬೇಕು ಆ ಥರ ನೋಡಿದಾಗ ತೆಂಗಿಗೆ ಆ ವಿಶೇಷವಾದ ಸ್ಥಾನಮಾನ ಇರೋದು ನನಗೆ ಗೊತ್ತಾಗುತ್ತೆ ಕಲ್ಪವೃಕ್ಷ ಅಂತ ಸುಮ್ಮನೆ ಇದನ್ನ ನಾನು ಸ್ವಲ್ಪ ವೈಜ್ಞಾನಿಕವಾಗಿ ನಿಮಗೆ ಎಲಬ್ರೇಟ್ ಮಾಡಿಲ್ಲ ಏನಿದು ಅಂತೇಳಿ ನೋಡಿ ಯಾವುದೇ ಒಬ್ಬ ಮನುಷ್ಯನ ಆಯಸ್ಸು ಏಜ್ ಅಂತ ಏನಿದೆ ಅದು ಅವನ ಜೀನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ನಾವು ಹೇಳ್ತೀವಿ ಅವನ ಜೀನ್ಸ್ ಹೇಗಿರುತ್ತೆ ಈಗ ನಾವೇನು ನೋಡ್ತಾ ಇದ್ದೀವಿ ಮನುಷ್ಯನ ಜೀನ್ಸ್ಗಳು ವೀಕ್ ಆಗ್ತಾ ಇದೆ ತಾತ ಇದ್ದಂಗೆ ಮಗ ಇಲ್ಲ ಅವ್ರ ಮಗ ಇದ್ದಂಗೆ ಮೊಮ್ಮಗ ಇಲ್ಲ ಮೊಮ್ಮಗ ಇದ್ದಂಗೆ ನೆಕ್ಸ್ಟ್ ಮಗ ಇಲ್ಲ ಯಾಕೆ ಈ ಜೀನ್ಸ್ ವೀಕ್ ಆಯಿತು ಸ್ವಲ್ಪ ಯೋಚನೆ ಮಾಡಿದಾಗ ಈ ಜೀನ್ಸ್ ಮಾಡಿಫಿಕೇಷನ್ ಅಥವಾ ಇಂಪ್ರೂವ್ ಆಗೋದು ನಮ್ಮ ಆಹಾರದಿಂದ ಮಾತ್ರ ಸೊ ಅದೇ ಥರ ನಾವೇನು ಯೋಚನೆ ಮಾಡಿದ್ವಿ ನಾವೇನು ಫುಡ್ ತಿಂತೀವೋ ಆ ಫುಡ್ ನಮ್ಮ ಜೀನ್ಸ್ ಮೇಲೆ ಒಂದು ಪ್ರಭಾವವನ್ನು ಬೀರುತ್ತೆ ನಾನು ತಿನ್ನೋ ಆಹಾರ ನನ್ನ ಬಾಡೀಲಿರ್ತಕ್ಕಂಥ ಜೀನ್ಸ್ನ ಮಾಡಿಫಿಕೇಷನ್ ಮಾಡುತ್ತೆ ಅನಿಮಲ್ಲಿಂದ ಆಗಲ್ಲ ಹಂಗೇನಾದರೂ ಅನಿಮಲಿಂದ ಜೀನ್ಸ್ ಮಾಡಿಫಿಕೇಷನ್ ಆಗುತ್ತೆ ಅಂತ ಗೊತ್ತಿದ್ರೆ ಹುಲಿ ತಿಂದು ಹುಲಿ ಥರ ಆಗ್ಬಿಡೋರು ಆನೆ ತಿಂದು ಆನೆ ಥರ ಆಗ್ಬಿಡೋರು ಅದು ಆಗಲ್ಲ ಅಂತ ಗೊತ್ತು ಪ್ಲ್ಯಾಂಟ್ ನಿಮ್ಮ ಬಾಡೀಲಿರೋ ಜೀನ್ಸ್ನ ವೇರಿಯೇಷನ್ ಮಾಡುತ್ತೆ ನೀನು ತಿನ್ನೋ ಆಹಾರ ಎಷ್ಟು ದಿನ ಎಷ್ಟು ಹೇಗೆ ಎಷ್ಟು ಗಟ್ಟಿಮುಟ್ಟಾಗಿದೆ ಅನ್ನೋದ್ರ ಮೇಲೆ ನಿನ್ನ ಆಹಾರದ ಕ್ವಾಲಿಟಿ ನಿಂತಿರುತ್ತೆ ಇದರಿಂದ ಒಂದು ದೊಡ್ಡ ಸೈನ್ಸ್ ಇದೆ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಆಯುರ್ವೇದದಲ್ಲಿ ಟೊಮೊಟೊಗೆ ಅಷ್ಟು ದೊಡ್ಡ ಒಳ್ಳೆ ಪ್ರಾತಿನಿಧ್ಯ ಕೊಡೋಲ್ಲ ಆದರೆ ಹಣ್ಣಿಗೆ ಕೊಡ್ತಾರೆ ನೀವು ನನ್ನೊಂದು ಕ್ವಶನ್ ಮಾಡ್ಬೋದು ಟೊಮೊಟೊ ಹಣ್ಣಲ್ಲೂ ಚಿತ್ರಾನ್ನ ಮಾಡ್ತೀವಿ ಹಣ್ಣಲ್ಲೂ ಯಾಕೆ ಟೊಮೊಟೊ ಹಣ್ಣು ತ್ರೀ ಮಂತ್ಸ್ ಬದುಕೋ ಗಿಡ ಅದು ಚಳಿ ತಡಿಯಲ್ಲ ಬಿಸಿಲು ತಡಿಯಲ್ಲ ಮಳೆ ತಡಿಯಲ್ಲ ಹಿಂಗೆ ಯಾರು ಟೊಮೊಟೊ ಗಿಡನ ಹಿಂಗೆ ಇಟ್ಕೊಂಡು ಬರುತ್ತೆ ಆದರೆ ಹುಣ್ಸೆಹಣ್ಣಿದೆಯಲ್ಲ ನೀವೆಷ್ಟು ಬಿಸಿಲು ಬೇಕಾದ್ರೂ ತಡೆಯುತ್ತೆ ಹತ್ತು ವರ್ಷ ಮಳೆ ಇಲ್ಲ ಅಂದರೆ ಇರುತ್ತೆ ಎಂಥ ಬಿರುಗಾಳಿ ಬೇಕಾದ್ರೂ ತಡೆಯುತ್ತೆ ಒಂದು ಹುಣಸೆ ಮರ ಸಾವಿರ ವರ್ಷ ತನಕ ಬದುಕುತ್ತೆ ಅದರಲ್ಲಿರುವ ಆ ಗಟ್ಟಿತನದ ಗುಣ ಹುಣಸೆ ಇರುತ್ತಾ ಇರುತ್ತೆ ಅದು ನನ್ನ ದೇಹಕ್ಕೆ ಹೋದಾಗ ನನ್ನ ದೇಹದ ಮೇಲೆ ಪ್ರಭಾವ ಬೀರುತ್ತಾ ಟೂ ಹಂಡ್ರೆಡ್ ಪರ್ಸೆಂಟ್ ಬೀರುತ್ತೆ ಅದೇ ಥರ ತೆಂಗೇನಿದೆ ಇದು ನೀವು ತಿನ್ನೋ ಎಲ್ಲ ಎಣ್ಣೆ ಕಾಳು ಗಿಡಗಳಿಗಿಂತ ಎಂಟುನೂರು ವರ್ಷ ಬದುಕ್ತಕ್ಕಂತಹ ಗಿಡ ಇದು ಚಳಿ ತಡೆಯುತ್ತೆ ಮಳೆ ತಡೆಯುತ್ತೆ ಎಲ್ಲ ತಡೆಯುತ್ತೆ ಅದರ ಪರಿಣಾಮ ನಮ್ಮ ದೇಹದ ಆಗುತ್ತಾ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದನ್ನು ಯಾರು ತಿಂತಾರೋ ದೀರ್ಘಕಾಲಿನವರೆಗೆ ಭಾಳ ಆರೋಗ್ಯವಾಗಿರ್ತಾರೆ ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಅಂತ ನೀವು ನನ್ನ ಕ್ವಶನ್ ಮಾಡಿದ್ರೆ ಏಡಿಗಳು ಬರುತ್ತೆ ಕ್ರ್ಯಾಬ್ ನಮ್ಮ ಒಳನಾಡಲೆಲ್ಲ ಜಸ್ಟ್ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಟು ಒಂದು ಚಿಕ್ಕ ಚಿಕ್ಕ ತರ್ಟಿ ಗ್ರಾಮ್ಸ್ವರೆಗೂ ಇರುತ್ತೆ ದೊಡ್ಡ ಏಡಿಗಳು ಒಂದು ಸಣ್ಣ ಲೈಫ್ ಸ್ಪ್ಯಾನ್ ಇರುತ್ತೆ ಅದಕ್ಕೆ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸಲ್ಲೆಲ್ಲ ಅದರ ಲೈಫ್ ಸ್ಪ್ಯಾನ್ ಕಂಪ್ಲೀಟ್ ಆಗಿಬಿಡುತ್ತೆ ಸಮುದ್ರದಲ್ಲಿ ಏಡಿಗಳು ಬರ್ತವೆ ಒಂದು ಕೆ ಜಿ ಎರಡು ಕೆ ಜಿ ಇರುತ್ತೆ ಒಂದು ಜಾಗದಲ್ಲಿ ಒಂದು ಏಡಿ ಸಿಗುತ್ತೆ ವಿಜ್ಞಾನಿಗಳಿಗೆ ಸರಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕೆ ಜಿ ತೂಕ ಇರುತ್ತೆ ಏಡಿ ಅದು ಮೂವತ್ತರಿಂದ ನಲವತ್ತು ವರ್ಷ ಬದುಕ್ತಿರುತ್ತೆ ವಿಜ್ಞಾನಿಗಳಿಗೆ ಶಾಕ್ ಆಗುತ್ತೆ ಯಾರ ಏನಿದು ಎಲ್ಲ ಇದರ ಜೊತೇಲಿರ್ತಕ್ಕಂಥ ಏಡಿಗಳು ಯಾವುದ್ರಲ್ಲೂ ಇರೋ ವಿಶೇಷ ಇದರಲ್ಲೇನಿದೆ ಅಂತ ಸರ್ಚ್ ಮಾಡಿದಾಗ ಅವ್ರಿಗೆ ಬರೋದಷ್ಟೇ ಇದೇನು ತಿಂತಿದೆ ಅಂತ ಏನು ತಿಂತಿದೆ ಅನ್ನೋದ್ರ ಮೇಲೆ ಪ್ರಾಣಿ ರೂಪಿತ ಆಗಿರುತ್ತೆ ವಿಜ್ಞಾನಿಗಳಷ್ಟೇ ಇನ್ಪುಟ್ ಔಟ್ಪುಟ್ ಚೆಕ್ ಮಾಡ್ತಾರೆ ಇನ್ಪುಟ್ ಏನಾಗುತ್ತೋ ಔಟ್ಪುಟ್ ಅದು ಬರುತ್ತೆ ಅಂತ ಅವಾಗ ಅವ್ರಿಗೆ ಗೊತ್ತಾಯಿತು ತೆಂಗಿನಕಾಯಿ ಇರುತ್ತೆ ಈಗ ಎಷ್ಟೋ ಜನ ವೀಕ್ಷಕರು ನೋಡ್ತಾ ಇದ್ದಾರೆ ಪಕ್ಕದಲ್ಲಿ ಗೂಗಲ್ ಮಾಡೋದ್ರಾಯಿತು ಕೋಕೋನಟ್ ಕ್ರ್ಯಾಬ್ ಅಂತ ಏಡಿಗೆ ತೆಂಗಿನಕಾಯಿ ಏಡಿಯಿಂದ ಹೆಸರಿಟ್ಟಿದ್ದಾರೆ ಅಂದರೆ ಒಂದು ಏಡಿ ತನ್ನ ಆಹಾರದಲ್ಲಿ ಒಂದು ಬದಲಾವಣೆನ ಮಾಡಿಕೊಂಡು ದೇವ್ರು ಕೊಟ್ಟಿರೋ ಆಯಸ್ನ ಎಕ್ಸ್ಟೆಂಡ್ ಮಾಡುತ್ತೆ ಅಂದಮೇಲೆ ಮನುಷ್ಯ ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ ಸೊ ಹಾಗಾಗಿ ತೆಂಗಿಗೆ ಅಷ್ಟು ಪವರ್ ಇದೆ ಅಂತ ಪವರ್ಫುಲ್ ಅಷ್ಟು ಕ್ವಾಲಿಟಿ ಇದೆ ಮತ್ತೆ ಅಷ್ಟು ಸಾಮರ್ಥ್ಯ ಇದೆ ಅಂತ ಆಯಿತು ಹಂಡ್ರೆಡ್ ಪರ್ಸೆಂಟ್ ಇನ್ನ ಎರಡು ಪಾಯಿಂಟ್ನ ಇದ್ರ ಬಗ್ಗೆ ನಿಮಗೆ ಮೇಜರ್ ಆಗಿ ಹೇಳ್ತೀನಿ ಸೊ ನಮ್ಮ ದೇಹದೊಳಗೆ ಏನಾಗುತ್ತೆ ಅಂತ ನಮಗೆ ಕಾಣಲ್ಲ ಅದು ಕಾಣಕ್ಕೆ ಸಾಧ್ಯನೂ ಇಲ್ಲ ಹೊರಗಡೆ ನಾವು ಮೇಕಪ್ ಮಾಡ್ಕೋಬಹುದು ಹೇಗೆ ಆದರೆ ಇರಬಹುದು ಗೊತ್ತಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಒಂದು ಸಿಂಪಲ್ ಕ್ವಶನ್ ನಾನು ನಿಮಗೆ ಕೇಳ್ತೀನಿ ತುಂಬ ಜನ ಡಾಕ್ಟರ್ಸ್ ಹಾರ್ಟ್ ಅಟ್ಯಾಕ್ ಆಗಿದೆ ತುಂಬ ಜನ ಡಾಕ್ಟರ್ಸ್ಗೆ ಕ್ಯಾನ್ಸರ್ ಆಗಿದೆ ಡಾಕ್ಟರ್ಸ್ಗೆ ನಮ್ಮಂತ ನಿಮ್ಮಂಥ ಕಾಮನ್ ಪೀಪಲ್ಗಳು ಮಾತಿಲ್ಲಿ ತರಬೇಡಿ ನಮಗೆ ಗೊತ್ತಿಲ್ಲ ಓದಿಲ್ಲ ಏನೂ ಮಾಡಿಲ್ಲ ಬಟ್ ದಿಸ್ ಡಾಕ್ಟರ್ಸ್ ಯಾಕೆ ಇವರಿಗೆ ಓದಿದ್ರು ಒಂದು ಸೆನ್ಸೇಷನ್ ಗೊತ್ತಾಗಲಿಲ್ವಾ ಅಂದರೆ ಅವ್ರಿಗೆಲ್ಲ ಯಾರಿಗೂ ವೈ ಬಿಕಾಸ್ ಬಾಡಿ ಈಸ್ ಎನ್ವಿಸಿಬಲ್ ಇಂಥ ದೇಹದ ಈ ಮೆಕ್ಯಾನಿಸಮ್ ಒಳಗೆ ಯಾವ್ಯಾವ ಅಂಗಕ್ಕೆ ಏನೇನು ತಲುಪಿಸ್ಬೇಕು ಅನ್ನೋದನ್ನ ಹತ್ತು ನಿಮಿಷದಲ್ಲಿ ಡಿಸೈಡ್ ಮಾಡೋವಂಥ ಶಕ್ತಿ ವರ್ಜಿನ್ ಕೊಕೊನಟ್ ಇರುತ್ತೆ ಬೆಳಿಗ್ಗೆ ಎದ್ದು ತಾವು ಒಂದು ಹತ್ತು ಮೇಲನ್ನ ನಿಮ್ಮ ಬಾಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಬಾಯಿಯ ಸಲೈವ ಜೊತೆ ಇದು ಬೆರೆತು ನಿಮ್ಮ ದೇಹಕ್ಕೆ ಅವಶ್ಯಕವಾಗಿರೋ ಪೋಷಕಾಂಶನ ನಿಮ್ಮ ಬಾಯಲ್ಲಿ ರೆಡಿ ಮಾಡೋ ಅಮೃತ ಅದಕ್ಕೆ ನಾವು ಇದನ್ನ ತುಂಬ ನ್ಯಾಚುರಲ್ ವೇ ಅಂತ ಕರಿತೀವಿ ಮೆಡಿಸನನ್ನು ಯಾವುದೋ ಲ್ಯಾಬಲ್ಲಿ ಮೆಡಿಸನನ್ನು ಯಾವುದೋ ಇದರಲ್ಲಿ ಮಾಡಲ್ಲ ನಿಮ್ಮ ಬಾಯಲ್ಲಿ ನಿಮ್ಮ ದೇಹಕ್ಕೆ ಬೇಕಾಗಿರೋ ಮೆಡಿಸನ್ಸ್ ಯಾಕೆ ನಿಮ್ಮ ಬಾಡಿಗೆ ಏನು ಡಿಫಿಷಿಯನ್ಸಿ ಇದೆ ನನಗೆ ಗೊತ್ತಿಲ್ಲ ಇನ್ನೊಬ್ಬರು ಬಾಡಿಯಲ್ಲಿ ಏನು ಡಿಫಿಷಿಯನ್ಸಿ ಇದೆ ನನಗೆ ಗೊತ್ತಿಲ್ಲ ಆ ಥರ ಇನ್ಸ್ಟಂಟಾಗಿ ರೆಡಿ ಮಾಡೋದ್ರಿಂದ ಇದನ್ನು ಭೂಲೋಕದ ಅಮೃತ ಅಂತ ಕರೀತಾರೆ ಕೊಬ್ಬರಿ ಎಣ್ಣೆ ಅಲ್ಲ ತೆಂಗಿನ ಎಣ್ಣೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಭಾಳ ಇಂಪಾರ್ಟೆಂಟ್ ಟಾಸ್ಕ್ ಇದೆ ವರ್ಜಿನನ್ನ ಪದ ಏನಕ್ಕೆ ಬಳಸ್ತಾರೆ ಅನ್ನೋದು ನಾನು ನಿಮ್ಗೆ ಹೇಳ್ಬಿಡ್ತೀನಿ ವಿರೂಪಗೊಳ್ಳದ ಅಂತ ಕೊಬ್ಬರಿ ಎಣ್ಣೆ ಅಂದಾಗ ಒಣ ಕೊಬ್ಬರಿಯಿಂದ ತೆಗಿತಕ್ಕಂಥದ್ದು ಗಾಣದಲ್ಲಿ ಅದನ್ನೆಲ್ಲ ನೀವ್ ಎಣ್ಣೆ ನೋಡಿ ವರ್ಜಿನ ಆಯಿಲ್ ಅಂದ್ರೆ ಹಸಿ ತೆಂಗಿನಕಾಯಿಂದ ತೆಗಿತಕ್ಕಂಥದ್ದು ಏನ್ ವ್ಯತ್ಯಾಸ ಅಂತ ನೀವು ಕೇಳಿದ್ರೆ ಹೆಸರು ಕಾಳಗು ಮೊಳಕೆ ಕಟ್ಟಿದ ಹೆಸರು ಕಾಳಗು ಇರೋ ವ್ಯತ್ಯಾಸ ಯಾವ್ದು ಒಳ್ಳೇದು ಮೊಳಕೆ ತುಂಬಾ ಪ್ರೋಟೀನ್ ಇದೆ ಪ್ರೋಟೀನ್ ಅಂತಂದ್ರೆ ಅದರಲ್ಲಿ ಮೊಳಕೆ ಬಂದ್ರೆ ಜೀವ ಬಂತು ಅಂತ ಕರಿತೀವಿ ಜೀವ ಇನ್ ದ ಸೆನ್ಸ್ ಜೀವಸತ್ವ ಅಂದ್ರೆ ವೈಟಮಿನ್ಸ್ ಅಂತ ಕರಿತೀವಿ ಅದೇ ಥರ ನಾನೀಗ ತೆಂಗಿನ ಸೊಸಿ ನೆಡಬೇಕು ಅಂದರೆ ಕೊಬ್ಬರಿ ನಟ್ರೆ ಬಿಡೋಲ್ಲ ಹಸಿ ತೆಂಗಿನಕಾಯಿ ಯಾವ ತೆಂಗಿನಕಾಯಿಂದ ತೆಂಗಿನ ಸೊಸಿ ಬರುತ್ತೋ ಅಂಥ ಕಾಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತಾರೆ ಫುಲ್ ನ್ಯಾಚುರಲ್ ಫುಲ್ ನ್ಯಾಚುರಲ್ ಈಗ ಕೊಬ್ಬರಿ ಎಣ್ಣೆ ಮಾಡಬೇಕಾದ್ರೆ ಗಾಣದಲ್ಲಿ ಸ್ವಲ್ಪ ನೀರು ಹಾಕ್ತಾರೆ ಅದು ಹೀಟಲ್ಲಿ ಹೋಗುತ್ತೆ ಹಾಗೆ ಹೀಗೆ ಅಂತಾರೆ ಬಟ್ ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ ಅದನ್ನು ನಾವು ನೀರನ್ನ ಆ್ಯಡ್ ಮಾಡೋದ್ರಿಂದ ವರ್ಜಿನ್ ಅನ್ನೋ ಪದ ಅಲ್ಲಿ ಬರ್ಸೋಕ್ಕಾಗಲ್ಲ ಇದರಲ್ಲಿ ಯಾವುದನ್ನು ಆ್ಯಡ್ ಮಾಡ್ದಲ್ಲಿ ಇದರಲ್ಲಿ ಫುಲ್ ಸ್ಟೈನ್ಲೆಸ್ ಸ್ಟೀಲ್ ಉಪಕರಣಗಳನ್ನ ಬಳಸಬೇಕು ಇಟ್ ಆಸ್ ಅ ವೆರಿ ತುಂಬ ಲಿಬರೋಷಿಯಸ್ ಸೆಟಪ್ ಅದು ಯಾಕೆಂದರೆ ಸಿ ತೆಂಗಿನಕಾಯಿಂದ ಎಣ್ಣೆ ತೆಗಿಬೇಕು ಅಂದಾಗ ತುಂಬ ಸೆಟಪ್ ದೊಡ್ಡದಾಗುತ್ತೆ ಬಟ್ ಇದರ ಸೆಲ್ಫ್ ಲೈಫ್ ನೀವು ಹತ್ತು ವರ್ಷ ಇಟ್ಟರು ಕೂಡ ಕೆಡಲ್ಲ ಹತ್ತು ವರ್ಷ ಇಟ್ಟರು ಕೆಡಲ್ವಾ ಸರ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಅಂದರೆ ನನಗೊಂದು ಡೌಟ್ ಇದೆ ಇವಾಗ ಕೊಬ್ಬರಿ ಎಣ್ಣೆಗೂ ತಂಗಿನೆಣೆಗೂ ಎಣ್ಣೆಗೂ ಏನು ಡಿಫ್ರೆನ್ಸ್ ಇದೆ ಸರ್ ಎಲ್ಲ ಇವಾಗ ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡ್ತಾರೆ ಅಡುಗೆಗೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆಲಿ ಏನಾಗುತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಟೇಸ್ಟ್ ಚೇಂಜ್ ಆಗ್ತಾ ಬರುತ್ತೆ ಯಾಕೆ ನೀರು ಆ್ಯಡ್ ಮಾಡಿರ್ತಾರೆ ಸೊ ಗಾಣದಲ್ಲಿ ಆ್ಯಡ್ ಮಾಡಿ ಟೇಸ್ಟ್ ಚೇಂಜ್ ಆಗುತ್ತೆ ಆ ಟೇಸ್ಟ್ ಪರ್ಟಿಕ್ಯುಲರ್ ಜನಕ್ಕಷ್ಟೇ ಎಕ್ಸೆಪ್ಟ್ ಆಗ್ತಾ ಹೋಗುತ್ತೆ ಆ್ಯಂಡ್ ಇದು ರಾ ಯೂಸ್ ಮಾಡೋದ್ರಿಂದ ಇಲ್ಲಿ ಹೈಜಿನಿಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಯಾಕೆ ನಾವು ಇದನ್ನೇನು ಸಜೆಸ್ಟ್ ಮಾಡ್ತೀವಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯಿರಿ ಎನಿಥಿಂಗ್ ನಮ್ಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೇಳ್ಬೇಡ ಎನಿಥಿಂಗ್ ಸರ್ ಅಷ್ಟು ಅಕ್ಯೂರಾಗಿ ಹೆಂಗೆ ಹೇಳ್ತೀರಾ ಅಂತಂದರೆ ನಿಮಗೊಂದು ಇದ್ರದ್ದೊಂದು ಸ್ಮಾಲ್ ಕೆಲಸ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ ಇವತ್ತೇನಿದೆ ಪ್ರಾಬ್ಲಮ್ ಜನಗಳದ್ದು ಅಂದರೆ ರಿಚ್ ಕಾರ್ಬ್ ಡಯೆಟ್ ಮೇಡಮ್ ಅಂದರೆ ಅತಿ ಹೆಚ್ಚು ಇಡ್ಲಿ ತಿಂದರೆ ಐದು ಇಡ್ಲಿ ತಿಂತಾರೆ ಪಲಾವ್ ತಿಂದರೆ ಜಾಸ್ತಿ ತಿಂತಾರೆ ಮನೇಲಿ ರೊಟ್ಟಿ ತಿಂದರೆ ಜಾಸ್ತಿ ತಿಂತಾರೆ ಮೀನ್ಸ್ ರಿಚ್ ಕಾರ್ಬ್ಸ್ ಡಯೆಟ್ಸ್ನ ಮಾಡ್ತಾರೆ ಕಾರ್ಬೋಹೈಡ್ರೇಟ್ ಈಗಿನ ಅಷ್ಟು ಒಳ್ಳೇದಲ್ಲ ಯಾಕೆ ಈಗಿನ ಕಾಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಯಾರೂ ಶ್ರಮಜೀವಿಗಳಿಲ್ಲ ಎಲ್ಲದಕ್ಕೂ ಆಲ್ಟರ್ನೇಟಿವ್ ಹುಡ್ಕೋತೀವಿ ಎಲ್ಲದಕ್ಕೂ ರೆಸ್ಟ್ ಆರಾಮ್ ಇರಬೇಕು ಕಾಬ್ಸ್ ಏನು ಮಾಡುತ್ತೆ ನಿಮ್ಮ ಬಾಡಿಗೆ ಹೋಗ್ತಿದ್ದಂಗೆ ತಿಂದ ಮೇಲೆ ಅದು ಗ್ಲೂಕೋಸ್ ಆಗುತ್ತೆ ಗ್ಲೂಕೋಸ್ ಸಿಂಪಲ್ ಫಾರ್ಮುಲೇಷನ್ ಎನರ್ಜಿ ಆಗಬೇಕು ಎನರ್ಜಿ ಖರ್ಚು ಮಾಡಿದ್ರೆ ಗುಡ್ ಅದು ಖರ್ಚಾಗಲಿಲ್ವಾ ವೆರಿ ಬ್ಯಾಡ್ ನಿಮ್ಮ ಲಿವರ್ ಏನು ಮಾಡಬೇಕದನ್ನ ಎಲ್ಡಿ ಎಲ್ಲ ಕನ್ವರ್ಟ್ ಮಾಡುತ್ತೆ ಇಡಕ್ಕೆ ಜಾಗ ಬೇಕಲ್ಲ ನಮ್ಮ ದೇಹದಲ್ಲಿರೋ ಒಂದು ದೊಡ್ಡ ಟ್ರಾಫಿಕ್ ವ್ಯವಸ್ಥೆ ಇದೆ ಅದೇ ರಕ್ತನಾಳಗಳು ಅಂತ ನಾವು ಕರಿತೀವಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಇದೆ ನಿಮ್ಮ ಬಾಡಿನಲ್ಲಿ ರಕ್ತನಾಳ ಈಗ ನೀವು ರೋಡಿರೋ ಹೊತ್ತಿಗೆ ಬೆಂಗಳೂರಿಂದ ನಮ್ಮ ಮನೆಗೆ ಬಂದ್ರಿ ನಿಮ್ಮ ಸೈಟಿಗೆ ಎರಡೂ ಕಡೆ ರೋಡ್ ಇದೆ ಅಂದರೆ ವ್ಯಾಲ್ಯೂನೇ ಜಾಸ್ತಿ ಅದೇ ನಿಮ್ಮ ಜಮೀನಿಗೆ ರೋಡೇ ಇಲ್ಲ ಅಂದರೆ ಜಮೀನ್ ಜಮೀನು ಯಾರೂ ಕೇಳಲ್ಲ ಆ ಆಚೆಗಡೆ ರೋಡಿಗೆ ಈ ಮಹತ್ವ ಇದೆ ಅಂದರೆ ನಿಮ್ಮ ದೇಹದೊಳಗಿರೋ ರೋಡೇ ಈ ರಕ್ತನಾಳಗಳು ಅಂತ ನಾವು ಕರಿತೀವಿ ಈ ಆಚೆಗಡೆ ಇಲ್ಲ ರೋಡ್ಗಳು ಹೇಗೆ ಮಳೆ ಗಾಳಿಯಿಂದ ಹಾಳಾಗುತ್ತೋ ಅದೇ ಥರ ನಿಮ್ಮ ದೇಹದೊಳಗಿರೋ ರೋಡ್ ನೀವು ತಿನ್ನೋ ಫುಡ್ಡಿಂದ ಹಾನಿಯಾಗುತ್ತೆ ಎಲ್ ಡಿ ಅಲ್ಲಿ ಡೆಪಾಸಿಟ್ ಆಗುತ್ತೆ ಲೋ ಡೆನ್ಸಿಟಿ ಲಿಪೋ ಪ್ರೋಟೀನ್ಸ್ ಅಂತ ನಾವು ಕರಿತೀವಿ ಸಣ್ಣ ಒಂದು ರಕ್ತನಾಳ ಬ್ಲಾಕ್ ಆಯ್ತಾ ಹತ್ತತ್ತು ಜನ ಡಾಕ್ಟ್ರ್ ಹತ್ರಕ್ಕೆ ಹೋಗಿ ಕೇಳಿ ತೋರಿಸ್ತಾರೆ ಗೊತ್ತಾಗಲ್ಲ ಮೇಡಮ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಹುಡ್ಕದೇನು ಮಕ್ಕಳಾಟ ಅಲ್ಲ ಎಲ್ಲಿಂದ ತೊಡುಕ್ತಾರೆ ಯಾವ ರಕ್ತನಾಳ ಅಂತ ತೊಡಕ್ತಾರೆ ಅಂತಹ ಎಂತೆಂಥ ಸಮಸ್ಯೆಗಳು ಅದ್ರ ರಿಲೇಟೆಡ್ ಇದ್ದು ಸರ್ ಬಿ ಪಿ ಜಾಸ್ತಿ ಆಯಿತು ಹಾರ್ಟಿಗೆ ಒತ್ತಡ ಬಂತು ಬಿ ಪಿ ಜಾಸ್ತಿ ಆಯಿತು ಹಾರ್ಟ್ ಅಟ್ಯಾಕ್ ಕಾಮನ್ ಆಯಿತು ನಿಮಗೆ ಎಂಥ ಬಿ ಪಿ ಇರಲಿ ಜಸ್ಟ್ ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇದರಲ್ಲಿ ಎಚ್ ಡಿ ಇದೆ ಮೇಡಮ್ ಆ ಎಲ್ ಡಿ ಎಲ್ನ ಬಂಧಿಸಿ ಅದನ್ನು ತಗೊಬಂದು ವಾಪಸ್ ಲಿವರಿಗೆ ಕೊಟ್ಟು ನನ್ನ ದೇಹದಿಂದ ಹಾಕ್ಸೋಕ್ಕೆ ಎಚ್ ಡಿ ಎಲ್ ಬೇಕು ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಕೆಟ್ಟ ಕೊಬ್ಬನ್ನು ಒಳ್ಳೆ ಕೊಬ್ಬಿಂದ ಹೋಗಿಸ್ಬೇಕು ಆ ಒಳ್ಳೆ ಕೊಬ್ಬು ಇದರಲ್ಲಿ ರಿಚ್ ಇರೋದ್ರಿಂದ ನಿಮ್ಮೆಂಥ ರಕ್ತನಾಳಗಳು ಬ್ಲ್ಯಾಕ್ ಆಗಿದ್ರೂ ಇದರಿಂದ ರಿಲೀಸ್ ಆಗುತ್ತೆ ಯು ಗೆಟ್ ಅಲ್ಟಿಮೇಟ್ ರಿಸಲ್ಟ್ ನಾನು ಅದು ಇದು ಅಂತ ಹೇಳಲ್ಲ ಎನಿಥಿಂಗ್ ಟೋಟಲಿ ಒಬ್ಬ ಆರೋಗ್ಯವಂತ ವ್ಯಕ್ತಿ ಜೀವನ ನಡೆಸಬೇಕು ಅಂದರೆ ಕೋಪಿತ್ವ ಜೀಲ್ ಕೊಕೋನಟ್ ಆಯಿಲ್ ಓಕೆ ಎಲ್ಲರೂ ಇವಾಗ ಸಿಗದೇ ಇರೋದಕ್ಕೆ ಕೊಕೊನೆಟ್ ಆಯಿಲ್ ಎಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ದೇ ಇರೋದಕ್ಕೆ ಕೊಬ್ಬರಿ ಎಣ್ಣೆ ತಗೊಳ್ತಾರೆ ಯೂಶ್ವಲಿ ಕೊಬ್ಬರಿ ಎಣ್ಣೆನೇ ಕೊಕೊನಟ್ ಆಯಿಲ್ ಅಂತ ಯೂಸ್ ಮಾಡ್ತಾ ಇದ್ದಾರೆ ಮಾರ್ನಿಂಗ್ ಇದ್ದು ಆಯಿಲ್ ಅಂತೆ ಅದನ್ನು ಸ್ವಲ್ಪ ದಿನ ಕುಡಿಯೋದು ಸ್ವಲ್ಪ ದಿನ ಹಿಂಗೆ ಬ್ಯಾಲೆನ್ಸ್ ಆಗೇನೋ ಮಾಡೋದು ಅಂತ ಹೇಳಿ ಇವಾಗ ಸೆಲೆಬ್ರಿಟೀಸ್ ಎಲ್ಲ ಹೇಳ್ತಾರೆ ಶಿಲ್ಪಾ ಶೆಟ್ಟಿ ಎಲ್ಲ ಮಾರ್ನಿಂಗೇ ನನ್ನ ಡೇ ಸ್ಟಾರ್ಟ್ ಆಗೋದೇ ಕೊಕೋನಟ್ ಆಯಿಲಿಂದ ಅಂತ ಹೇಳಿ ಅವ್ರದ್ದು ಹೆಲ್ತ್ ಸೀಕ್ರೆಟ್ ಬ್ಯೂಟಿ ಸೀಕ್ರೆಟ್ ಏನು ಅಂತ ನೀವು ಹೇಳಿದ್ಮೇಲೆ ನಮ್ಗೆ ಇವಾಗ ಅರ್ಥ ಆಗ್ತಾ ಇದೆ ಡೆಫಿನೆಟ್ಲಿ ಮೇಡಮ್ ಬೆಳಗ್ಗೆ ಎದ್ದು ನೀವು ಸ್ಟಾರ್ಟ್ ಮಾಡಿದಾಗ ಇಡೀ ನಿಮ್ಮ ಬಾಡಿಗೆ ಹತ್ತು ನಿಮಿಷದಲ್ಲಿ ಎಷ್ಟು ಎನರ್ಜಿ ಸಪ್ಲೈ ಆಗುತ್ತೆ ಅಂತಂದರೆ ಫಸ್ಟ್ ಇದು ಕಾರ್ಬ್ಸ್ ಕ್ರೇವಿಂಗ್ಸ್ನ ಕಮ್ಮಿ ಮಾಡುತ್ತೆ ಕಾರ್ಬ್ಸ್ನ ತಿನ್ನಬೇಕು ತಿನ್ನಬೇಕು ಅನ್ನೋ ಹುಚ್ಚನ್ನು ಕಮ್ಮಿ ಮಾಡುತ್ತೆ ಇದು ಒಂದು ಕಾನ್ಸಂಟ್ರೇಟೆಡ್ ನ್ಯೂಟ್ರಿಷನ್ ಆಗಿರೋದ್ರಿಂದ ಸ್ವಲ್ಪ ಆಹಾರದಲ್ಲಿ ಅತಿ ಹೆಚ್ಚು ದೇಹಕ್ಕೆ ಶಕ್ತಿ ಸಿಗಿದಾಗ ನಿಮ್ಮ ದೇಹ ಸುಸ್ತಾಗಲ್ಲ ನಿಮ್ಮ ದೇಹ ತುಂಬ ಕ್ರಿಯಾಶೀಲವಾಗಿರುತ್ತೆ ಇವಾಗ ಜನಗಳ ಪ್ರಾಬ್ಲಮ್ ಏನು ಸರ್ ಸುಸ್ತು ಸರ್ ಆಗ್ತಿಲ್ಲ ರಾತ್ರಿ ನಿದ್ದೆ ಬರ್ತಿಲ್ಲ ಅವ್ರು ನೋಡ್ತಾರೆ ತಿಂತಾರೆ ತಿಂದ್ಬಿಟ್ಟು ಹಾಕ್ಲಿಸ್ತಾರೆ ತಿಂಡಿ ತಿನ್ನೋದ್ಕಿಂತ ಮುಂಚೆ ಸುಸ್ತು ತಿಂದ ಮೇಲೂ ಸುಸ್ತು ಟೋಟಲಿ ಇಡೀ ದಿನವೆಲ್ಲ ಸುಸ್ತು ಮನುಷ್ಯನೂ ಸುಸ್ತು ಸೊ ಏನು ಮಾಡೋಣ ಹಾಗಾದ್ರೆ ಬೆಳಗ್ಗೆ ನಮ್ದು ಮಾರ್ನಿಂಗ್ ಏನು ನಮ್ಮ ಬಾಡಿಗೆ ತಗೊಳ್ತೀವಿ ಅದು ಇಡೀ ದಿನ ಅದೇ ರೀತಿಯಾಗಿ ಇಟ್ಸ್ ಎಕ್ಸ್ಪೆನ್ಸಿವ್ ಎಕ್ಸ್ಪೆನ್ಸಿವ್ ಸಾರಿ ಅಂತ ಮೀನ್ಸ್

ಸೊ ಇದರಿಂದ ಸಿಗೋಲ್ತ್ ಬೆನಿಫಿಟ್ಸ್ ಇತಿಹಾಸದ ಕಥೆಗಳು ಕನ್ನಡದ ಕಲೆ ಸಾಹಿತ್ಯ ಸಂಸ್ಕೃತಿ ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮೊಂದಿಗೆ ಜೊತೆಯಾಗಿ ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ ಸ್ಫೂರ್ತಿ ಕೂಡ ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ